ಲೋಕಸಭಾ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ರಂಗೇರುತ್ತಿದೆ. ಧಾರವಾಡದಲ್ಲಿ ಈಗಾಗಲೇ ಎರಡು ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳು ಅದ್ಧೂರಿ ರೋಡ್ ಶೋ ಮುಖಾಂತರ ನಾಮಪತ್ರ ಸಲ್ಲಿಸಿದ್ದಾರೆ. ಇದರ ಮಧ್ಯೆ ಧಾರವಾಡ ಲೋಕಸಭಾ ಕ್ಷೇತ್ರದಿಂದಲೇ ರೈತನೊಬ್ಬ ವಿಭಿನ್ನವಾಗಿ ತಮ್ಮ ನಾಮಪತ್ರ ಸಲ್ಲಿಸಿದ್ದಾನೆ. ಬಾರಕೋಲು ಹೊಡೆಯುತ್ತಾ ಬರುತ್ತಿರುವ ಇವರು ಮಲ್ಲಿಕಾರ್ಜುನಗೌಡ ಬಾಳನಗೌಡರ ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕಿನ ಶಿರೂರು ಗ್ರಾಮದ ರೈತ. ಸರ್ಕಾರಗಳು ರೈತರ ನೆರವಿಗೆ ಬರುತ್ತಿಲ್ಲ ಎಂದು ಸರ್ಕಾರಗಳ ಮೇಲೆ ಆಕ್ರೋಶಗೊಂಡು ಹೀಗೆ ಬಾರಕೊಲ್ಲಿನಿಂದ ನೆಲಕ್ಕೆ ಹೊಡೆಯುತ್ತಾ ಬಂದು ಧಾರವಾಡ ಚುನಾವಣಾಧಿಕಾರಿಗೆ ತಮ್ಮ ಉಮೇದುವಾರಿಕೆ ಸಲ್ಲಿಸಿದ್ದಾನೆ. ಇದೇ ವೇಳೆ ರೈತರಿಗೆ ಬೆಳೆ ವಿಮೆ, ಬೆಳೆ ಪರಿಹಾರ ಬಂದಿಲ್ಲ, ಸಾಲ ಮನ್ನಾ ಆಗಿಲ್ಲ, ಕುಡಿಯಲು ನೀರಿಲ್ಲ, ಜಾನುವಾರುಗಳು ಸಾಯುತ್ತಿವೆ. ಇಷ್ಟಾದರೂ ಸರ್ಕಾರಗಳು ರೈತರ ನೆರವಿಗೆ ಬರುತ್ತಿಲ್ಲ. ನಮ್ಮ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ 8 ಲಕ್ಷ ಜನ ರೈತರಿದ್ದಾರೆ. ರೈತರೆಲ್ಲ ಸೇರಿ ನನಗೆ ಮತ ನೀಡಿದ್ದೇ ಆದಲ್ಲಿ ನಾನು ಗೆಲ್ಲುತ್ತೇನೆ. ನಾನು ಬಾರಕೋಲು ತೆಗೆದುಕೊಂಡು ನಾಮಪತ್ರ ಸಲ್ಲಿಸಲು ಒಳಗಡೆ ಹೋದರೆ ಬಾರಕೋಲು ಒಳಗಡೆ ಬಿಡಲಿಲ್ಲ ಎಂದು ಮಲ್ಲಿಕಾರ್ಜುನಗೌಡ ಬಾಳನಗೌಡರ ಆಕ್ರೋಶ ವ್ಯಕ್ತಪಡಿಸಿದರು.
ಧಾರವಾಡ ಲೋಕಸಭಾ 11 ಒಂದು ಇವತ್ತು ನವಲಗುಂದ ತಾಲೂಕು ಶಿರೂರು ಗ್ರಾಮ ಮಿತ್ರ ಮಲ್ಲಿಕಾರ್ಜುನಗೌಡ ಬಾಳನಗೌಡರು ರೈತ ಮುಖಂಡನಾದ ನಾನು ಇವತ್ತು ನಾಮಿನೇಷನ್ ಮಾಡೀನಿ ಧಾರವಾಡ ಜಿಲ್ಲಾಕ್ಕೆ. ನಾನು ಹಲವಾರು ಬಾರಿ ಈಗ 2 ಸಲ ನಾನು ಇಡೀ ಧಾರವಾಡ ಜಿಲ್ಲಾ ಅಷ್ಟು ಅಡ್ಡಾಡೀನಿ, 8 ತಾಲೂಕು. ಎಲ್ಲ ರೈತರು ಈಗ ನಮ್ಗೆ ಒಳ್ಳೆ ಒಂದು ಹುಮ್ಮಸ್ಸ ಕೊಟ್ಟಾರ, ಈ ಸಲ ನೀವು ನಿಂದಿರಿ, ನಿಮಗೆ ಎಲ್ಲ ಓಟ್ ಹಾಕ್ತೇವೆ ಅಂತೇಳಿ. ಆದ್ರೆ ಈ ಸಲ ಒಂದು ವ್ಯವಸ್ಥಿತ ಬೇರೆ ಐತ್ರಿ, ಗಾಳಿನೇ ಬೇರೆ ಐತದ ಈ ಸಲ. ಹಗಲೆಲ್ಲ ಅದು ನೋಡ್ರಿ, ಒಂದು ನಮ್ಮ ರೈತರ ಬಗ್ಗೆ ಭಾಳ ನಿರ್ಲಕ್ಷ್ಯ ಆಗೈತಿ. ಬರೀ ನಮ್ಮ ರೈತರು ಇವತ್ತು ನಮ್ಮ ಧಾರವಾಡ ಜಿಲ್ಲಾದಾಗ 7-8 ಲಕ್ಷ ರೈತರು ಇದ್ರಿ. ನೀವು ಉಂಟು ವಿಚಾರ ಮಾಡಿರಿ, ನೀವು ಇವತ್ತು ಏನೋ ವಿಚಾರ ಮಾಡಿರಿ ಎಲ್ಲರೂ. ನೀವು ಯಾಕೆ ನಮ್ಮ ರೈತರ ಬಗ್ಗೆ ಇವತ್ತು ಎಲ್ಲ ಪಾರ್ಟಿ ಅದಾವ, ಯಾರು ರೈತರ ಬಗ್ಗೆ ಇವತ್ತು ಏನು ಘೋಷಣೆ ಮಾಡಾಕ್ತಾ ಇಲ್ಲ, ಒಂದು ರೈತರ ಸಾಲ ಘೋಷಣೆ ಮಾಡಾಕ್ತಾ ಇರಲಿಲ್ಲ, ಒಂದು ಬೆಳೆ ವಿಮೆ ಕೊಡಾಕ್ತಾ ಇಲ್ಲ, ಬೆಳೆ ಪರಿಹಾರ ಕೊಡಾಕ್ತಾ ಇರಲಿಲ್ಲ. ಹಾಂ, ಎಷ್ಟು ನಾವು ರೈತರು ನೊಂದ್ಕೋಬೇಕ. ಹಾಂ, ಇವತ್ತು ಇತ್ತಾಗ ಒಂದು ಬರ ಪರಿಹಾರದೊಂದು ಅದೊಂದು ಚಿತ್ತ, ಕುಡಿಯಾಕ ನೀರಿಲ್ಲ, ಹಾಂ, ದನಕರುಗಳ ಆಕಾರ ಎಲ್ಲ ನೀವು ವಿಚಾರ ಮಾಡಿರಿ. ಇವತ್ತು ಎಲ್ಲ ದೈವ್ರ ನೀವು ಹೋಟ ದಾನ ಮಾಡ್ಬೇಕು. ಇವತ್ತು ನಾವು ಯಾರು ಹೋಟ್ ಮಾಡ್ಕೋಬಾರ್ದು. ನಾವು ದಯವಿಟ್ಟು ನಿಮಗೆಲ್ಲ ಗೌರವಾನ್ವಿತ ರೈತರು, ನೀವೆಲ್ಲ ಒಂದು ಗೌರವಾನ್ವಿತ ಜಗದಾಗ ಬದುಕಿದಂಥವ್ರು ನೀವು. ಹಾಂ, ಇವತ್ತು ನೀವು ರೈತರ ಒಂದು ರೊಟ್ಟಿ ಇದ್ರೆ ಅರ್ಧ ರೊಟ್ಟಿ ತಿಂದು ಅರ್ಧ ರೊಟ್ಟಿ ಒಬ್ರು ಕೊಟ್ಟಂಥ ರೈತರು ನೀವೆಲ್ಲ, ಉತ್ತರ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡದಲ್ಲಿ ಅಂಥ ರೈತರು ನೀವು. ಹಾಂ, ಅದಕ್ಕೆ ನೀವು ಎಷ್ಟೊತ್ತ ಉಳಿಸ್ಕೊರಿ. ಏನು ಯಾರು ನಿಮಗೆ ಯಾರು ಕೂಳು ಹಾಕೋದಿಲ್ಲ ಇವತ್ತು, ನಾನು ನಿಮಗೆ ಕೂಳು ಹಾಕೋದಿಲ್ಲ, ಯಾರಿಗೆ ಹೆದರುವಂಥ ಅವಶ್ಯನೇ ಇಲ್ಲ. ದಯವಿಟ್ಟು ನಿಮ್ಗೆ ವಿನಂತಿ ಮಾಡ್ತೇನೆ ನಾನು, ಯಾರ್ಯಾರಿಗೆ ಹೆದರಕ್ಕೆ ಹೋಗ್ಬೇಡ್ರಿ. ಅಲ್ಲ ಸರ, 7-8 ಲಕ್ಷ ನಮ್ಮ ರೈತರು ಅದಾರ ಸರ. ಆದ ಈಗ ಸದ್ಯ ಮನಸ್ಸು ಮಾಡಿದ್ರೆ ಏನು ದೊಡ್ಡದಲ್ಲ ಸರ, ನಮ್ಮ ರೈತರು ಮನಸ್ಸು ಮಾಡಿದ್ರೆ ಏನು ರೀ, ಏನು ತಡಿಂಗಿಲ್ಲ. ಆದ್ರೆ ಒಂದೊಂದು ಊರಾಗ ನೀವು ಯಾರ ಮಾತು ಕೇಳಬೇಡ್ರಿ, ಚಮಚ ಇರ್ತಾರೆ 4 ಮಂದಿ, ಅವ್ರ ಮಾತು ಕೇಳಬೇಡ್ರಿ. ದಯವಿಟ್ಟು ಈ ಸಲ ವಿನಂತಿ ಮಾಡ್ತೇನೆ ನಿಮಗೆ. ಹೌದು ಸರ್, ಅದನ್ನೊಂದು ನಮಗೆ ಒಂದು ವಿನಂತಿ ಮಾಡ್ತೇನೆ ಸರ್. ನಾವು ನಾಮಿನೇಷನ್ ಮಾಡ್ಬೇಕಾದ್ರೆ ನಮಗೆ ರೈತರ ಕಷ್ಟ ಭಾಳ ಐತಿ. ಒಂದು ಫೈಲ್ ಸರಿಯಾಗಿ ನಾನು 5 ಸಲ ರಿಜೆಕ್ಟ್ ಆಗ್ಯಾವ ನನ್ನ ಫೈಲ್, 5ನೇ ಸಲ ನಮ್ಗೆ ಎಷ್ಟು ತ್ರಾಸಾಗಿರ್ಬೋದು ರೈತರಿಗೆ. ಹಾಂ, ಒಂದು ನಮಗೆ ಚಿಹ್ನೆ ಇಲ್ಲ ನಿಂದ್ರಾಕ, ಒಂದು ರೆಂಟ್ ಬೇಕು, ಒಂದು ಎತ್ಕೊಳ್ಳೋರು ಬೇಕು, ಒಂದು ಏನು ಚಿನ್ನಿಲ್ಲ. ಆ ಬದ್ನೆಕಾಯಿ ಸರ ಪರ ಅಂತವಂದ್ರೆ ನಾವು ನಮ್ಮ ರೈತರ ಮರ್ಯಾದೆ ಏನೈತಿ ಈಗ? ಒಂದು ಗವರ್ನದ ಜಗದಾಗ ನಾವೆಲ್ಲ ರೈತರು ಬದುಕ್ತಾರೆ ಇವತ್ತು ಧಾರವಾಡ ಜಿಲ್ಲಾದಾಗ. ನಾನು ಎಲ್ಲ ಜಿಲ್ಲಾ ಹೇಳ್ಕೊಂತೀನಿ, ನಾನು ಧಾರವಾಡ ಜಿಲ್ಲಾ ಅಷ್ಟೇ ಮಾತಾಡ್ತೀನಿ. ಒಂದು ನಮ್ಮ ಬಾರ್ಕೋಲ್ ಸದ್ಯಾಗ ನಮ್ಮನ್ನು ಒಳಗೆ ಬಿಡ್ಲಂತ ಒಂದು ವ್ಯವಸ್ಥಿತ ಆಗೈತೆ ಅಂದ್ರೆ ಅದಕ್ಕೊಂದಿಟ್ಟು ನೋವು ಆತು ನನಗೆ ಇವತ್ತು. ನಾನು DCO ಸಾಹೇಬ್ರು ನಾವು ರೊಚ್ಚಿಗೆದ್ದೇವೆ.
ಹೊಡ್ಕೊಂತ ಬರಕ್ ಕಾರಣ ನೀವು.
ನಾವು ರೈತರು ಏನು ಉಳಿದಿಲ್ಲ, ನಮ್ಮ ತಲೆ ಏನು ಉಳಿದಿಲ್ಲ ಈ ಸಲ. ನಾವು ರೈತರು ಹಾಳಾಗಿ ಹೋಗ್ಯಾವು. ಯಾರು ಇವತ್ತಿಗೆ ನೋಡ್ರಿ, ಎಲ್ಲ ಕಡೆ ನೋಡ್ತೇವೆ ನಾವು, ಅವ್ರ ಟೀಕಾ ಅವ್ರು ಮಾಡ್ತಾರೆ, ಅವ್ರ ಟೀಕಾ ಅವ್ರು ಮಾಡ್ತಾರೆ. ಅವ್ರು ಮಾಡ್ಕೊಳ್ಳಿ, ನಾವು ಬ್ಯಾಡಂದಿಲ್ಲ. ಅವ್ರು ಬೇಕಾದ್ರೆ ಬೇಕಾದ್ ಕೊಟ್ಕೊಳ್ಳಿ. ನಮ್ಮ ರೈತರ ಬಗ್ಗೆ ಏನು ಮಾಡಿಲ್ಲ ಅವರು. ಇವತ್ತಿನ ಮಟ್ಟ ನಾ ಕೈ ಎತ್ತಿ ಹೇಳ್ತೇನೆ.